ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಬಾಳೆ ಎಲೆ ದೋಸೆ ಮಾಡೋಣ. ಸಾಫ್ಟಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಾಗಿರುವಂಥ ಬಾಳೆ ಎಲೆ ದೋಸೆ. ಹಳೆಯ ಕಾಲದ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಅದಕ್ಕೆ ನಾನಿಲ್ಲಿ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಾದರೂ ತೊಗೊಳ್ಳಿ, ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಇದೇ ಮೆಜರ್ಮೆಂಟಲ್ಲಿ ಮಾಡಿ ಕರೆಕ್ಟಾಗಿ ಬರುತ್ತೆ ಸಾಫ್ಟಾಗಿ. ಎರಡು ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಉದ್ದಿನಬೇಳೆ. ಇದೇ ಮೆಜರ್ಮೆಂಟಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಕಪ್ಪಲ್ಲಿ ಒಂದು ಕಪ್ಪು ಅವಲಕ್ಕಿ ಮತ್ತು ಮೆಂತ್ಯ, ಒಂದೇ ಒಂದು ಸ್ಪೂನ್ ಮೆಂತ್ಯ. ನೋಡಿ, ಇದಿಷ್ಟನ್ನು ನಾನು ನೀರು ಹಾಕಿ ತೊಳೆದು ಒಂದು ಎರಡು ಮೂರು ಸಲ ತೊಳೆದು ನೀರು ಹಾಕಿ ಒಂದು six hours minimum six hours ನೆನೆಸ್ಬೇಕು. ನಾನಿದು ರಾತ್ರಿ ನೆ ರಾತ್ರಿ ಕ ಕಡ್ದಿಟ್ಟು ಬೆಳಗ್ಗೆ ಮಾಡೋಕ್ಕೆ ಮಾಡ್ತಾಯಿರೋದು. ಅದಕ್ಕೆ ಬೆಳಗ್ಗೆ ನೆನೆಸಿ ಸಂಜೆ ಮಾ ರುಬ್ತಾ ಇದ್ದೀನಿ. ಈಗ ಸಂಜೆ ಬೆಳಗ್ಗೆ ನೆನೆಸ್ತಾ ಇದ್ದೀನಿ. ಸಂಜೆ ರುಬ್ಬಿಟ್ಟು ಬೆಳಗ್ಗೆ ಎದ್ದು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದೇ ಮೆಜರ್ಮೆಂಟಲ್ಲಿ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಬಾಳೆ ಎಲೆ ದೋಸೆ. ಈಗ ಇದನ್ನು ನಾನು ತೊಳೆದು ನೆನೆಸಿಡ್ತೀನಿ. ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಈಗ ನೀರು ಮುಳುಗಿಸಿ, ಮುಳುಗೋದಕ್ಕಿಂತ ಜಾಸ್ತಿ ನೀರು ಹಾಕಿ ಮುಚ್ಚಿಟ್ಬಿಡ್ತೀನಿ. ಈಗ ಒಂದು ಸಂಜೆ ಆಗುವಾಗ ಅದನ್ನು ರುಬ್ಬಿಟ್ಬಿಡ್ತೀನಿ. ನೋಡಿ, ಈಗ ಚೆನ್ನಾಗಿ ನೆಂದಿದೆ ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ.
ಬೆಳಿಗ್ಗೆ ಎದ್ದು ಮಾಡೋದು.
ಈಗ ನಾವೊಂದು ದೊಡ್ಡ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಎಲ್ಲವನ್ನು ಒಟ್ಟಿಗೆ ಹಾಕಿಬಿಡೋಣ. ಹೀಗೆ ತುಂಬ ನೈಸ್ ಆಗಬೇಕು ಹಿಟ್ಟು, ಸ್ವಲ್ಪನೂ ತರ್ತರಿ ಇಲ್ದೀರ ರುಬ್ಕೊಳ್ಬೇಕು. ಈಗ ಮಾಮೂಲಿ ದೋಸೆಗಾದರೆ ಸ್ವಲ್ಪ ತರ್ತರಿ ಇದ್ದರೆ ಆಗುತ್ತೆ, ಇದಕ್ಕೆ ತುಂಬ ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ. ಸ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಇದು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ನೈಸ್ ಅಂದರೆ ನೈಸಾಗಿ ರುಬ್ಬಿದ್ದೀನಿ, ತುಂಬ ನೈಸಾಗಿದೆ ನೋಡಿ. ಇಷ್ಟು ನೈಸ್ ಆಗಬೇಕು, ಫುಲ್ಲು ನೈಸ್ ಆಗಬೇಕು. ಈಗ ಇದನ್ನು ಹೀಗೆ ಮುಚ್ಚಿಟ್ಬಿಟ್ಟು ಬಿಟ್ಬಿಡೋಣ. ಬೆಳಗ್ಗೆ ಎದ್ದು ದೋಸೆ ಮಾಡೋಣ.
ನೋಡಿ, ಈಗ ದೋಸೆಗೊಂದು ಚಟ್ನಿ ಮಾಡೋಣ. ಬಾಣಲೆ ಇಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಟೊಮೆಟೊ ಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ, ಕಾಯಿ ಚಟ್ನಿ. ಅದಕ್ಕೆ ಟೊಮೆಟೊ ಕಾಯಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿನ ಸೀಳ್ಬಿಟ್ಟು ತೊಗೊಂಡಿದ್ದೀನಿ, ಇಲ್ಲಾರ ಪಟ ಪಟ ಅಂತ ಹಾರುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಬೆಳ್ಳುಳ್ಳಿ ನಾನು ನಾಲ್ಕೇ ನಾಲ್ಕು ಹೆಸರು ತೊಗೊಂಡಿದ್ದೇನೆ. ನೀವು ಜಾ ಬೇಕಾದರೆ ಜಾಸ್ತಿ ತೊಗೊಳ್ಬೋದು, ಇಷ್ಟ ಇದ್ದರೆ ಜಾಸ್ತಿ ತೊಗೊಳ್ಬೋದು. ಈಗ ಎಣ್ಣೆ ಕಾದಿದೆ. ಈಗ ನೋಡಿ ಹೀಗೆ ಇಡ್ತಾ ಹೋಗೋಣ. ಈ ಥರ ಒಂದು ಡಿಫ್ರೆಂಟಾಗಿ ಮಾಡಿ ನೋಡಿ, ಚಟ್ನಿ ಚೆನ್ನಾಗಿರುತ್ತೆ. ಹೀಗೆ ಯಾವಾಗಲೂ ಹುರುಗಡಲೆ ಚಟ್ನಿ, ತೆಂಗಿನಕಾಯಿ ಚಟ್ನಿನೇ ಮಾಡ್ತಾ ಇರ್ತೀವಿ, ಟೊಮೆಟೊದು ಕೂಡ ಹಣ್ಣಿದೆ ಮಾಡ್ತಾ ಇರ್ತೀವಿ. ಈ ಥರ ಹಸಿ ಟ ಕಾಯಿಂದ ಹಸಿ ಟೊಮೆಟೊ ಕಾಯಿಂದ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಯಾವಾಗಲೂ ಸೇಮ್ ಟೇಸ್ಟ್ ತಿನ್ನೋ ಬದಲು ಸ್ವಲ್ಪ ಡಿಫ್ರೆಂಟಾಗಿ. ಮತ್ತು ಈ ದೋಸೆಗೆ ಇದು ಚೆನ್ನಾಗಿರುತ್ತೆ. ಹಳೆಯ ಕಾಲದ ಚಟ್ನಿ, ಹಳೆಯ ಕಾಲದ ದೋಸೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ. ನೋಡಿ ಹೀಗೆ ಎಣ್ಣೆ ಜಾಸ್ತಿ ತಿನ್ನೋರು ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು. ನೋಡಿ ಹೀಗೆ. ಮತ್ತು ಈರುಳ್ಳಿ ಮಧ್ಯೆ ಮಧ್ಯೆ ಸ್ವಲ್ಪ ಕಲಿಸ್ಕೊಳ್ಬೇಕು, ಎಲ್ಲ ಉಲ್ಟಾ ಹಾಕಬೇಕು ಮಧ್ಯೆ ಮಧ್ಯೆ. ಮತ್ತು ಇದು ಸ್ವಲ್ಪ ಪಟ ಪಟ ಅಂತ ಹಾರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮುಚ್ಚಿಟ್ಟು ಬೇಯಿಸ್ಬೇಕು. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋದು, ಈಗ ಬೇಡ. ಈಗ ನಾನು ಇದನ್ನು ಸ್ವಲ್ಪ ಮುಚ್ಚಿಡ್ತೀನಿ, ಮುಚ್ಚಿ ಒಂದೆರಡು ನಿಮಿಷ ಬಿಟ್ಬಿಡ್ತೀನಿ, ಮತ್ತೆ ಸ್ವಲ್ಪ ಕಲಸ. ನೋಡಿ ಈಗ ಟೂ ಮಿನಿಟ್ಸ್ ಆಗಿದೆ, ಸ್ವಲ್ಪ ತಿರುಗಿಸೋಣ. ಈರುಳ್ಳಿ ಎಲ್ಲ ಈ ಸೈಡು ಬೇಯಬೇಕಲ್ಲ, ಇನ್ನೊಂದು ಸೈಡು. ಹಾಗೆ ಈರುಳ್ಳಿ ತುಂಬ ಬೇಯಬೇಕಂತೇನಿಲ್ಲ, ಟೊಮೆಟೊ ಕೂಡ ಅಷ್ಟೇ. ಹಸಿಮೆಣಸೆಲ್ಲ ಸ್ವಲ್ಪ ಈಚೆಗೆ ಬರೋ ಥರ ನೋಡಿ ಹೀಗೆ. ಈಗ ಕೊತ್ತಂಬರಿ ಸೊಪ್ಪು ಸಹ ಹೀಗೆ ಹಾಕ್ಬಿಟ್ಟು ಬಿಟ್ಬಿಡೋಣ. ಬಿಟ್ಟು ಪುನಃ ಎರಡು ನಿಮಿಷ ಬೇಯಕ್ಕೆ ಬಿಡೋಣ. ಈಗ ನೋಡಿ ಎರಡು ನಿಮಿಷ ಆಗಿದೆ. ನೋಡಿ ಇಷ್ಟಾದರೆ ಸಾಕು, ಇಷ್ಟಾದರೆ ಸಾಕು. ಈಗ ಆಫ್ ಮಾಡ್ತೇನೆ. ಇದೆಲ್ಲ ಆರಿದ್ಮೇಲೆ ಮಿಕ್ಸಿಗೆ ಹಾಕೋಣ. ಉಪ್ಪೊಂದು ಹಾಕಿಲ್ಲ, ಉಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕೋಣ. ನೋಡಿ ಈಗ ಎಲ್ಲ ತಣ್ಣಗಾಗಿದೆ ಹುರಿದಿರೋದೆಲ್ಲ. ಈಗ ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣ. ಈಗ ಉಪ್ಪೊಂದು ಹಾಕಿರಲಿಲ್ಲ, ಇನ್ನೆಲ್ಲ ಹಾಕಿದೆ. ಹುಣಸೆಹಣ್ಣು ಹಾಕಬೇಕಂತಿಲ್ಲ ಇದಕ್ಕೆ, ಟೊಮೆಟೊನೇ ಹುಳಿ ಇರುತ್ತೆ, ಅದೇ ಸಾಕು. ಮತ್ತು ಹುರ್ಗಡ್ಲೆ ಏನು ಹಾಕಬೇಕಂತಿಲ್ಲ, ಇದಿಷ್ಟೇ ಸಿಂಪಲ್ಲಾಗಿ ತುಂಬ ಟೇಸ್ಟಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಕೂಡ ಎಣ್ಣೆಲಿ ಹುರಿದಿದ್ದೀವಲ್ಲ, ಚೆನ್ನಾಗಿರುತ್ತೆ. ಉಪ್ಪೊಂದು ಸೇರಿಸ್ಕೊಂಡ್ರೆ ಸಾಕು, ಇನ್ನೇನು ಬೇಡ. ಇಷ್ಟೇ ಸಿಂಪಲ್ಲಾಗಿ ಮಾಡುವಂಥದ್ದು. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ಇದು ಇಡ್ಲಿಗೂ ಚೆನ್ನಾಗಿರುತ್ತೆ ಈ ಚಟ್ನಿ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಉಪ್ಪೊಂದು ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ತೀನಿ.
ನೋಡಿ, ಬೆಳಗ್ಗೆ ಹಿಟ್ಟು ಹೇಗಾಗಿದೆ ಅಂತ
ನೋಡಿ, ರುಬ್ಕೊಂಡು ಬಂದಿದ್ದೀನಿ. ತರ್ತರಿಯಾಗಿದೆ, ನೈಸಾಗಿ ರುಬ್ಬಾರ್ದು, ಸ್ವಲ್ಪ ತರ್ತರಿಯಾಗೇ ಇರಬೇಕಿದು.
ನೀಟಾಗಿ ಬಂದಿದೆ ನೋಡಿ. ಈಗ ಇದನ್ನು ನಾನು ಸ್ವಲ್ಪ ಸಣ್ಣ ಬೌಲ್ಗೆ ಒಂದು ಸ್ವಲ್ಪ ಹಿಟ್ಟು ಮಾತ್ರ ತೊಗೊಳ್ತೇನೆ. ತೊಗೊಂಡು ಅದಕ್ಕೊಂಚೂರು ಒಗ್ಗರಣೆ ಹಾಕಬೇಕು. ನೋಡಿ, ಸ್ವಲ್ಪ ಹಿಟ್ಟನ್ನು ಪಕ್ಕಕ್ಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಹಿಟ್ಟಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ತಾಯಿದ್ದೀನಿ ಇದಕ್ಕೆ. ಸ್ವಲ್ಪ ಅರಿಶಿನ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಉಪ್ಪು ಹಾಕಿರಲಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಹೇಗೆ ಚೆನ್ನಾಗಿ ಕಲಸಿ, ಉಪ್ಪೆಲ್ಲ ಹಾಕಿರ್ತೀವಲ್ಲ, ಅರಿಶಿನ ಉಪ್ಪು ಎಲ್ಲ ಸರಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಇಷ್ಟೆ ನೋಡಿ, ಈ ಹದ ಇರಬೇಕು, ಈ ಹದ. ನೋಡಿ, ಒಂದು ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ, ನೀರು ಕುದೀತಾ ಇದೆ. ಈಗ ಇದರಲ್ಲಿ ನಾನು ತೂತುಗಳು ಬಟ್ಲು ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಟೀಮರ್ ಪ್ಲೇಟ್ ಇದ್ದರೆ ಸ್ಟೀಮರ್ ಪ್ಲೇಟ್ ಇಡ್ಬೋದು, ಅದೇ ತುಂಬ ಒಳ್ಳೆಯದಾಗುತ್ತೆ ಸ್ಟೀಮರ್ ಪ್ಲೇಟು. ನನ್ನ ಹತ್ರ ಅದಿಲ್ಲ, ಅದಕ್ಕೆ ಈ ಬಟ್ಲಿಟ್ಟೆ. ನೋಡಿ, ಒಂದು ಬಾಳೆ ಎಲೆನ ಕಟ್ ಮಾಡಿ ಹೀಗೆ ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ಯಾವ ಶೇಪಲ್ಲಿ ಬೇಕಾದ್ರೂ ಬಾಳೆ ಎಲೆ ಇಟ್ಕೋಬೋದು, ಹೀಗೆ ಕಟ್ ಮಾಡಿ ಇಡಬೇಕಂತಿಲ್ಲ. ಪ್ಲೇಟಲ್ಲಾದರೆ ಹಾಗೆ ಡೈರೆಕ್ಟು ಉದ್ದ ಬಾಳೆ ಎಲೆ ಇಡ್ಬೋದು. ಈಗ ನೋಡಿ, ಆ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ, ತುಂಬ ಅಲ್ಲ, ಸ್ವಲ್ಪ ಸ ಹಚ್ಚಿದ್ದೀನಿ, ಸವರಿದ್ದೀನಿ. ನೋಡಿ, ಈ ದೋಸೆಗೆ ತುಂಬ ಎಣ್ಣೆ ಬೇಕಂತಿಲ್ಲ, ಕಾವಲಿ ಬೇಕಂತಿಲ್ಲ. ಸ್ಟೀಮಲ್ಲಿ ಮಾಡೋದ್ ಕಾರಣ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಸ್ವಲ್ಪ ಎಲೆ ಬಿಸಿ ಹತ್ತಿದ್ರೆ ಚೆನ್ನಾಗಿ ಕೂತ್ಕೊಂಡ್ಬಿಡುತ್ತೆ. ಈಗ ತಕ್ಷಣ ಹೊಯ್ದರೆ ಕೂತ್ಕೊಳ್ಳಲ್ಲ. ನೋಡಿ, ಈಗ ಚೆನ್ನಾಗಿ ಕೂತ್ಕೊಂಡ್ಬಿಡುತ್ತೆ. ಈಗ ದೋಸೆ ಹಿಟ್ಟನ್ನು ಹೊಯ್ಯೋಣ. ನಿಮಗೆ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಹೊಯ್ಬೋದು, ದಪ್ಪಕ್ಕೆ ಬೇಕಾದ್ರೆ ದಪ್ಪಕ್ಕೂ ಹೊಯ್ಬೋದು. ನೋಡಿ, ಇಷ್ಟೇ. ನಿಮ್ಮದು ಸ್ಟೀಮರ್ ಪ್ಲೇಟ್ ಇದ್ದರೆ ದೊಡ್ಡದಾಗಿ ಹೊಯ್ಬೋದು. ಈಗ ಮುಚ್ಚಿಟ್ಬಿಡೋಣ, ಎರಡೇ ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ನೋಡಿ, ಈಗ ಆಗಿರುತ್ತೆ. ನೋಡಿ, ಆಗಿದೆ. ಈಗ ತೊಗೊಂಡ್ಬಿಟ್ಟು ಇನ್ನೊಂದು ಹೊಯ್ದ್ಬಿಡೋಣ. ಇನ್ನೊಂದು ಎಲೆ ಅದೇ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಹೀಗಿಟ್ಟು ಚೂರು ಬಿಸಿ ಆಗಕ್ಕೆ ಬಿಡಬೇಕು, ಆಗ ಇದು ಕೂತ್ಕೊಳ್ಳುತ್ತೆ ಚೆನ್ನಾಗಿ. ಈಗ ನೋಡಿ, ಇನ್ನೊಂದು ದೋಸೆ ಹೊಯ್ತೀನಿ. ಎಣ್ಣೆ ಸ್ವಲ್ಪನೇ ಹಚ್ಚಿ, ಇಲ್ಲದ್ರೆ ಮುದುರ್ಕೊಳ್ಳುತ್ತೆ. ಮುಚ್ಚಿಟ್ಬಿಡೋಣ.
ನೋಡಿ, ಹೇಗಾಗಿರುತ್ತೆ. ಆಗಿದೆ. ಇದು ತೊಗೊಂಬಿಡೋಣ. ನೋಡಿ, ಆಲ್ರೆಡಿ ನಾನೊಂದು ತೆಗೆದಿಟ್ಟಿದ್ದೀನಿ. ಈಗ ಹೇಗೆ ತೆಗೆಯೋದು ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಏನು ಮಾಡಬೇಕು, ಎಷ್ಟು ಈಸಿಯಾಗಿ ಬರುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ, ಸಾಫ್ಟಾಗಿ ನೋಡಿ. ಈಗ ಇನ್ನೊಂದು ತೆಗಿತೀನಿ ನೋಡಿ, ಸಾಫ್ಟಾಗಿದೆ, ಈಸಿಯಾಗಿ ಬಂದುಬಿಡುತ್ತೆ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಈಗ ಅದಕ್ಕೆ ಚಟ್ನಿ, ಚಟ್ನಿನೂ ಚೆನ್ನಾಗಿರುತ್ತೆ ಇದಕ್ಕೆ. ನಿಮಗೆ ಪ್ಲೇಟಲ್ಲಿ ಮಾಡೋದಾದರೆ ಹಾಗೆ ಡೈರೆಕ್ಟ್ ಹೊಯ್ದ್ಬಿಟ್ಟು ಇಡ್ಬೋದು. ಅದಕ್ಕೆ ಒಂಚೂರು ಚಟ್ನಿ ಪುಡಿ ಕೂಡ ಹಾಕೋಣ. ನೋಡಿ, ಬಾಳೆ ಎಲೆ ದೋಸೆ ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.